ಪರಿಸ್ಥಿತಿಲಿ ಗಿಡಗಳೇ ಯಾಕೆ? ನಾನು ಬಂದು ಉಳ್ಕೊಳ್ಳೋ ಒಂದು ಏರಿಯಾದಲ್ಲಿ ಒಂದು ಅರ್ಧ ಮುಕ್ಕಾಲು ಎಕರೆ ಕಾಡಿದೆ ಬಿಟ್ಟರೆ ಲಿಟಿಗೇಷನ್ ಮುಗಿದ್ಮೇಲೆ ಕಾಡು ಕತೆ ದೇವರೇ ಗತಿ. ನಾನು ಕೇಳಿದ 10-15 ಸಾವಿರ ಇಟ್ಕೊಂಡು ಹಳ್ಳೀಲಿ ಖುಷೀಲಿ ಬದುಕ್ತಾ ಇರೋರು ಸಿಟೀಲಿ ಯಾಕೆ 1.5 ಲಕ್ಷ ತೊಗೊಂಡು ಇಷ್ಟು ಸಾಲ ಆಗ್ತಿದೆ? ಆಮೇಲೆ ಈ ಸ್ಟ್ರೆಸ್ ಮರೀಲಿಕ್ಕೆ ಇದು ದೇವಸ್ಥಾನಕ್ಕೆ ಆ ಗಂಟೆ ಬೀಳೋ ತನಕ ಹೊಡೆಯೋದು ಡನ್ ಡನ್ ಡನ್. ನನ್ನೊಂದು ಪ್ರಶ್ನೆ, ನನ್ನದ್ದೇ ಹೇಳಿದ್ದು. ನಾನು ಹಳ್ಳೀಲಿ ಬದುಕ್ತವನು, ಜಾಸ್ತಿ ಹಳ್ಳೀಲಿ ಇರೋಕ್ಕೆ ಇಷ್ಟಪಟ್ಟು, ಹಾಗಾಗಿ ನಾನು healthy. I am not wealthy. ನನ್ನ ಮಟ್ಟಿಗೆ ನಾನು ವೆಲ್ತಿ, ನಿಮ್ಮ ಬಿಲ್ಗೇಟ್ಸಿನ ಮಟ್ಟಿನ ವೆಲ್ತಿ ಎಲ್ಲ ಅಲ್ಲ ನಾನು. I am healthy, mentally ನಾನು ಹೆಲ್ತಿ, ಶಾರೀರಿಕವಾಗಿ ನಾನು healthy, and I am the happiest person. ಏನು ತೊಂದರೆ ಇಲ್ಲ ಆದರೆ. ಆದರೆ ಸಿಟಿಯಲ್ಲಿ ಡೈಲಾಗ್ ಹೇಳ್ತಾರ ಅಂತ ನಾನು ನೋಡು. ನಾನು ಬಂದು ಉಳ್ಕೊಳ್ಳೋ ಒಂದು ಏರಿಯಾದಲ್ಲಿ, ನಾನು ಉಳಿಯೋ ಏರಿಯಾದೊಂದು ಜಾಗ ಲಿಟಿಗೇಷನಲ್ಲಿದೆ, ಅಲ್ಲೊಂದು ಅರ್ಧ ಮುಕ್ಕಾಲು ಎಕರೆ ಕಾಡಿದೆ ಬಿಟ್ಟರೆ ಲಿಟಿಗೇಷನ್ ಮುಗಿದ್ಮೇಲೆ ಕಾಡು ಕತೆ ದೇವರೇ ಗತಿ, ಅದು ಗೊತ್ತು. ಆ ಕಾಡಿಲ್ಲ ಅಂದರೆ ನಮ್ಮ ಏರಿಯಾದಲ್ಲಿರೋದು 9 ಮರ, ಒಂದು ದೊಡ್ಡ ವೃಕ್ಷ 60ರಿಂದ 100 ಜನಕ್ಕೆ ಆಕ್ಸಿಜನ್ ಸಪ್ಲೈ ಮಾಡಿ, ದೊಡ್ಡ ವೃಕ್ಷ. ತಕ್ಕ ಮಟ್ಟಿನ ಸಣ್ಣ ವೃಕ್ಷ 20 ಜನಕ್ಕೆ ಆಕ್ಸಿಜನ್ ಕೊಡ್ತದೆ. ಒಂದು ಕೌನ್ಸಿಲರ್ ಏರಿಯಾ ಏನು ಹೇಳ್ತೀವಿ, ಒಂದು ರೋಡ್, ಒಂದು ಏರಿಯಾ, ವಾರ್ಡಲ್ಲಿ ಹೆಚ್ಚು ಕಮ್ಮಿ ಫ್ಲ್ಯಾಟ್ ಸಂಪ್ರದಾಯದಿಂದ ಅಲ್ಲೊಂದು ಹೆಚ್ಚು ಕಮ್ಮಿ ಒಂದು 500-600 ಜನ ಬದುಕ್ತಾರೆ ಆ ವಾರ್ಡಲ್ಲಿ. ಅಲ್ಲಿರೋದು 9 ಮರ. ಉಳಿದವ್ರು ಹಾಗಾದ್ರೆ ಉಸಿರಾಡ್ತಿರೋದೇನು? ಫಸ್ಟ್ ಪ್ರಶ್ನೆ, ಕಾರ್ಬನ್ ಡೈಆಕ್ಸೈಡ್. ಇವನು ಬಿಟ್ಟಿದ್ದು ಇವನು ತಗೊಂಡೆ, ಇವನು ಬಿಟ್ಟಿದ್ದು ಅವನು ತಗೊಂಡೆ, ಆಕ್ಸಿಜನ್ ಅಲ್ಲ. ಮತ್ತು ನಾವು ರೋಡಲ್ಲಿ ನೆಟ್ಟ ವೃಕ್ಷಗಳೆಲ್ಲ ಒಂದಿಷ್ಟು ಚರಿ ಪ್ಲ್ಯಾಂಟ್ಸು, ಎಲ್ಲೋ ಮೆಡಿಸಿನ್ ನೆಡ್ತೀವಿ, ಹೊಂಗೆ ಗಿಡ, ಅದರ ಲೀಫ್ ಎಷ್ಟು, ಅದರ ಹೈಟ್ ಎಷ್ಟು, ಎಷ್ಟು ಜನಕ್ಕೆ ಅದು ಆಕ್ಸಿಜನ್ ಕೊಡ್ಬೋದು? ಇದು ಎರಡನೇ ಪ್ರಶ್ನೆ. ಮನೆ ಎದುರುಗಡೆ ಈ ಗಿಡಗಳೆಲ್ಲ ಇರೋದು, ಇದು ಲೆಕ್ಕಕ್ಕೆ ಬರೋದಿಲ್ಲ. ಹಾಗಾದರೆ ಮುಂದೆ ಪರಿಸ್ಥಿತಿ ಏನು? ಇದು ಸಿಟಿ ಅವರಿಗೆ ನನ್ನ ಪ್ರಶ್ನೆ. ನಿಮ್ಮ ATMಲ್ಲಿ ದುಡ್ಡಿದೆ, ಇನ್ಶೂರೆನ್ಸಲ್ಲಿ ದುಡ್ಡಿದೆ, ಮ್ಯೂಚುವಲ್ ಫಂಡಲ್ಲಿ ದುಡ್ಡಿದೆ, ಆಕ್ಸಿಜನ್ ಉಂಟಾ? ಒಳ್ಳೆಯ ಆಹಾರ ಉಂಟಾ? ನೀವೆಲ್ಲ ನೀರು ಕುಡಿತಾ ಇದ್ದೀರಿ, ಹಳ್ಳಿಗೆ ಬಂದು always practice that Bisleri water. ಆ ಹಳ್ಳೀಲಿ ಆ ಎಲ್ಲ ಮರದ ಬೇರಿನ ಮೆಡಿಸಿನ್ ಇಟ್ಕೊಂಡು ಅದು ಫ್ಲೋ ಆಗ್ತಿರುತ್ತೆ ಆ ವಾಟ್ರು. ಇವರಿಗೆ ಅದು ಸ್ಟ್ಯಾಂಡರ್ಡ್ it contain ಹೇಳೋದು ಈಗ ಇಲ್ಲಿ ಹೆಣ್ಮಕ್ಳು, it contain germs. ಇವು ಈ ಕೆಂಗೇರಿ ಮೋರಿ ನೀರು ಕುಡಿತಾರೆ ಈ ಬೆಂಗಳೂರು ಬೇರೆ ಬೇರೆ ಸಿಟಿಲಿ. ಅದೇನಂತ ಕಂಟೆಂಟ್ ಇರೋದು? ಹಾರ್ಲಿಕ್ಸ್ ಉಂಟಾ ನೀರಲ್ಲಿ? ಎಲ್ಲರ ಮನೆ ಕಾರ್ ತೊಳೆದಿದ್ದು, ಎಲ್ಲರ ಮನೆ ನಾಯಿ ವಾಶ್ ಮಾಡಿದ್ದು. ಯಾಕೆ ಈಗ ಮನುಷ್ಯರ ಸಂಖ್ಯೆಗಿಂತ ಒಂದೊಂದು ಏರಿಯಾದಲ್ಲಿ 20-30 ನಾಯಿಗಳು ಇರ್ತವೆ.
ಹಾಂ, ಅದರದ್ದೆಲ್ಲ ತೊಳೆದ ನೀರು ಎಲ್ಲಿಗೆ ಹೋಗ್ತಿರೋದು? ಚರಂಡಿಗೆ. ಅದನ್ನು ಬಿಡೋದು ಯಾವುದಕ್ಕೆ? ವೃಷಭಾವತಿಯನ್ನು ಇಡೀ ಬೆಂಗಳೂರಿನ ಋಷಭನಿಂದ ಉದ್ಭವ ಆದ ನಂದಿ ತೀರ್ಥಕ್ಕೆ ಇದನ್ನು ಬಿಡೋದು. ಅದರ ಬಣ್ಣ ಏನಾಗಿದೆ ಈಗ? ಅದನ್ನು ಸುಮ್ಮನೆ ಫಿಲ್ಟ್ರ್ ಮಾಡಿದರೆ ಒಂದು ಡಬ್ಬ ಟಾರ್ ಆಗುತ್ತೆ. ಮನೆಗೆ ಹೊಡೆಯೋ ಕಪ್ಪು ಪೇಂಟ್ ಆಗ್ತದೆ. ಅದರಲ್ಲಿ ಬೆಳೆದ ತರಕಾರಿ, ಅದರಲ್ಲಿ ಬೆಳೆದ ಫಿಶರಿ, ಅದರಲ್ಲಿ ಬೆಳೆದ ಎಲ್ಲ ಹೋಗ್ತದೆ ಆ ನೀರಿನ ವಿಷದ ಕಂಟೆಂಟು. ತರಕಾರಿ ಆಗೋದಿಲ್ಲ. ಹಾಗಾದರೆ ಗಿಡ ಅಬ್ಸರ್ವ್ ಮಾಡ್ಕೊಳ್ಳೋದು ಅದರ ಗುಣ. ಅದರ ಹೂವು ಹಣ್ಣಲ್ಲಿ ಆ ಮಣ್ಣಿನ ಗುಣ ಇರ್ತದೆ, ನೀರಿನ ಗುಣ ಇರುತ್ತೆ. ಇದು ಸೈನ್ಸ್. ಅದನ್ನು ತಂದ ಮಾಲಲ್ಲಿಟ್ಟು ಆ ವಿಷಕ್ಕೆ ಒಂದು 200 ರೂಪಾಯಿ ಜಾಸ್ತಿ ಕೊಟ್ಟು ಅದನ್ನು ಮನೇಲಿ ಚಂದ ಮಾಡಿ ಜೋಡಿಸಿ ಅದನ್ನು ಹಿಂಗೆಲ್ಲ ಕಟ್ ಮಾಡಿ ಮೆಷಿನರಿ ಕಟ್ಟಿಂಗ್, ಅದು ರಿಂಕಲ್ಸ್ ಕಾಣಬೇಕು ಇವರಿಗೆ ತಿಂತ. ಅದನ್ನು ಈ ಊಟದ ಮೇಲೆಲ್ಲ ಜೋಡಿಸಿ ಅದ್ರ ಮಧ್ಯೆ ಒಂದು ಕ್ಯಾಂಡಲ್ ಹಚ್ಚಿ, ಅದರ ಅರ್ಥ ಸರಿ ಇದೆ. ಇವನು ಅರ್ಧ ಮುಗೀತು ನಿನ್ನ ಹಣೆ ಬರ ಅಂತ. ಹಾಂ, ಮೂದೇವಿ ನಿನ್ನ ಹಣೆ ಬರ ಮುಗೀತಿವತ್ತಿಗೆ ಅಲ್ವಾ? ಇದು ಸಾಲದು ಅಂತ ಹೇಳಿ ಮಕ್ಕಳಿಗೆ ಹುಟ್ಟದಬ್ಬಕ್ಕೆ ಮನೇಲಿ ಅಡುಗೆ ಮಾಡಬೇಕು ಅಂತ ಅಮ್ಮಂದರು ಅವನು ತಗೊಂಡು ಹೋಗೋದು, ಎಲ್ಲೋ ಹಳಸಿದನ್ನು ತಿನ್ನಲಿ. ಅಲ್ಲೊಂದು 4 ಬಲೂನ್ ಕಟ್ಟಿ ಅದನ್ನು ಒಡೆಯೋದು ಟುಪ್ ಅಂತ. ಅದರ ಅರ್ಥ ಏನು? ಮಗನೇ ನಿನ್ನ ಜೀವನವೂ ಇಷ್ಟೇನು ಒಡೆಯುತ್ತದೆ. 4 ಸೆಲ್ಫಿ ತೆಗೆದು ಅದರಲ್ಲೂ ಬ್ಯುಸಿ ಏನು ಇದು ಸೆಲ್ಫಿ ತೆಗೆದು ಕಳಿಸ್ಬೇಕು. ಆ ಹುಡುಗರಿಗೂ ಭೀ ಹುಚ್ಚುಂಟು, ಸ್ಕೂಲಿನ ವಾಟ್ಸಪ್ ಗ್ರೂಪಿಗೆ ಹಾಕಬೇಕು. ಈ ಹುಚ್ಚಾಟ ಮಕ್ಕಳ ತಲೆಯಿಂದನೂ ಹೋಗಬೇಕು, ತಂದೆ ತಾಯಿಯಿಂದನೂ ಹೋಗಬೇಕು. ನಿಮ್ಮ ಎಲ್ಲ ಸಿಟಿಯ ದುಡಿಮೆಗೂ ನಾನು ಕೇಳಿದ 10-15 ಸಾವಿರ ಇಟ್ಕೊಂಡು ಹಳ್ಳೀಲಿ ಖುಷೀಲಿ ಬದುಕ್ತಾ ಇರೋರು ಸಿಟೀಲಿ ಯಾಕೆ 1.5 ಲಕ್ಷ ತೊಗೊಂಡು ಇಷ್ಟು ಸಾಲ ಆಗ್ತಿದೆ, ಯಾಕೆ ಬದುಕಲಿಕ್ಕಾಗ್ತಿಲ್ಲ? ಈ ಪ್ರಶ್ನೆ ಮಕ್ಕಳು ಅಪ್ಪ ಅಮ್ಮ ಇದನ್ನು ಹಾಕೊಳ್ಳಿ ಫಸ್ಟ್ ತಲೆ. ಕುದುಗಂಡಲ್ಲಿ ಕೂತು ಲಕ್ಷ್ಮೀ ದೇವಸ್ಥಾನದಲ್ಲಿ ನೀರು ಹುಯ್ಯುವುದಲ್ಲ. ನಿಮ್ಮ ಲಕ್ಷ್ಯ ಎಲ್ಲಿ ತಪ್ಪಿದ್ದೀರಿ ಕೇಳ್ಕೊಳ್ಳಿ, ಮನಸ್ಸಿಗೆ ಸಿಗ್ತದೆ ಉತ್ತರ. ಅದು ನಾವು ವಾರಕ್ಕೆ ಮಾಡ್ತಿರೋ ದುಡ್ಡು ವೇಸ್ಟ್ ಎಷ್ಟು, ಖರ್ಚೆಷ್ಟು, ನಾವು ನಮ್ಮ ಉದಾಸೀನದಿಂದ, ಪಕ್ಕದವರ ಕಂಪ್ಯಾರಿಸನ್ನಿಂದ, ಹುಚ್ಚುಚ್ಚು ಟೆಂಡೆನ್ಸಿಗಳಿಂದ ವಾರ ವಾರದಲ್ಲಿರೋ ದುಡಿಮೆ ಎಲ್ಲ ತೆಗೆದು ನೀರಿಗೆ ಹಾಕ್ತಾ ಇದ್ದೀವಿ. ಹಳ್ಳಿ ಅವನ ಹತ್ರ ಹೋಗಿ ಕೇಳಿದರೆ 10-50 ಸಾವಿರ ಮನೇಲಿ ಇರ್ತದೆ. ನಿಮ್ಮ ಸಿಟಿಯಲ್ಲಿ ಲಕ್ಷ ದುಡಿತೀರಿ. ಎಮರ್ಜೆನ್ಸಿಗೆ ಅವನ ಹತ್ರ ಕೇಳಿದ್ರೆ ಮಂಕದಿಣ್ಣೆ ಹತ್ರ 5,000 ರೂಪಾಯಿ ಇರೋದಿಲ್ಲ. ಬೇನಕ್ಕಂತ ದುಡಿಮೆ ಅವನಿಗೆ. ಎಲ್ಲವೂ ಕ್ರೆಡಿಟ್ ಕಾರ್ಡಲ್ಲೆಲ್ಲ ಜೀವನ ಆಗ್ತಿರೋದು ನಿಮ್ಮದು. ಹಳ್ಳಿಯವರು ATM ಉಜ್ಜೋದು ಕಮ್ಮಿ. ದೇವಸ್ಥಾನ ಗಂಟೆ ಇದ್ದಾಗ ಸಿಟಿಯವರಿಗೆ ಕ್ರೆಡಿಟ್ ಕಾರ್ಡ್ ಉಜ್ಜುತ್ತಾ ಇರೋದು. ಅವನು ಫೋನ್ ಮಾಡ್ತಾನೆ, ನಿಮ್ಮ ಕ್ರೆಡಿಟ್ ಬ್ಯಾಲೆನ್ಸ್ ಮುಗ್ದಿದೆ ಅಣ್ಣ, ಒಂಚೂರು ನೋಡ್ಕೊ ಅಂತ.
ಫಸ್ಟು ಇಲ್ಲಿ ಇದೆಯಲ್ಲ, ಈ ದೇವರು ಇದನ್ನು ಸುಮ್ಮನೆ ಕೊಟ್ಟಿಲ್ಲ, ಶೋ ಕೊಟ್ಟಿದ್ದಲ್ಲ, ಅದು ಹೇರ್ ಸ್ಟೈಲಿಗೆ ಸ್ಪೈಕಿ ಮಾಡೋಕೆ ಕೊಟ್ಟಿದ್ದಲ್ಲ, ಆಲೋಚನೆ ಮಾಡುವ ಭಾಗ ಅದು. ಅದಕ್ಕೆ ನೀವು ನಾಯಿನರಿ ಥರ ಕಲ್ಲರ್ ಹೊಡೆದು ಅದರ ಅವತಾರ ಮಾಡಿಟ್ಟಿದ್ದೀರಿ. ಹಾಗಾಗಿ ಅದರೊಳಗಿರೋ ಮೆದುಳೆ ಇದೆ ಅಂತಲೇ ಗೊತ್ತಿಲ್ಲ. ತಲೆ ಅಂದರೆ ಹೇರ್ ಸ್ಟೈಲ್. ಹಾಗಾಗಿ ಆಮೇಲೆ ಈ ಸ್ಟ್ರೆಸ್ ಮರೀಲಿಕ್ಕೆ ಇದು ದೇವಸ್ಥಾನಕ್ಕೆ ಆ ಗಂಟೆ ಬೀಳೋ ತನಕ ಹೊಡೆಯೋದು, ಡನ್ ಡನ್ ಡನ್. ಈಚೆ ದೇವರೆದ್ದು ಬರಂಗಿಲ್ಲ, ಇವನು ಹೊಡೆಯೋದು ಬಿಡಂಗಿಲ್ಲ. ಹೊಡಿಬೇಕಾದ ಗಂಟೆ ಯಾವುದು? ದಿಮಾರ್ಕಿ ದಿಯಾಕಿ ಮತ್ತಿ ಬತ್ತಿ ಮತ್ತು ಜಲಾವು, ದಿಮಾರ್ಕಿ ಬತ್ತಿ ಜಲಾವು, ಸಬ್ ಕುಚ್ ಟೀಕ್ ಹೋಗ. ಈ ಸಣ್ಣ ಲಾಜಿಕ್ಕನ್ನು ನಮ್ಮ ತುಂಬ MBBS, BE, human psychology, MSW ಎಲ್ಲ ಮಾಡಿದ ಮಹನೀಯರು ಇದನ್ನು ಚೂರು ಅಪ್ಲೈ ಮಾಡ್ಕೊಂಡ್ರೆ, ಭಾರಿ ದೇಶಾದಿಗಳನ್ನು ತಿರುಗಿ ಪುಸ್ತಕವೆಲ್ಲ ಓದಿ ಮಸ್ತಕವನ್ನು ಬದನೆಕಾಯಿ ಮಾಡ್ಕೊಂಡವನು, ಒಬ್ಬ ಹಳ್ಳಿ ಕೂಲಿಯವನ ಎದುರುಗ ನಾಲೆಡ್ಜಿಗೆ ನಿಮ್ಮ ಇಡೀ ಲೈಬ್ರರಿ ಸಮ ಆಗೋದಿಲ್ಲ. ಒಬ್ಬ ವಯಸ್ಸಾದ ಅಜ್ಜಿಯ ನಾಲೆಡ್ಜಿಗೆ ನಿಮ್ಮ ಇಡೀ ಹ್ಯೂಮನ್ ಸೈಕಾಲಜಿ ತೂಕಕ್ಕೆ ಬರೋದಿಲ್ಲ.